ನಿಮ್ಮೆಲ್ಲರ ಹೋರಾಟದ ಶ್ರಮ ಮುಂದಿನ ಚುನಾವಣೆಯಲ್ಲಿ 100ಕ್ಕೆ 100 ಜನತಾದಳ ಪಕ್ಷ ಮತ್ತು ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ರಚನೆ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮ್ಮ ದುಡಿಮೆ, ನಿಮ್ಮ ಶ್ರಮ ಗುರುತಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ನಿಮ್ಮ ಕೈಯಲ್ಲಿ ಅಧಿಕಾರದ ಚುಕ್ಕಾಣೆಯನ್ನ ಕೊಟ್ಟು ಈ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಜನತಾದಳ ಪಕ್ಷ ಮಾಡುತ್ತೆ. ಅದು ಬಹಳ ಸ್ಪಷ್ಟವಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಹೇಳಲಿಕ್ಕೆ ಬಯಸ್ತಾನೆ. ರಾಜ್ಯಾಧ್ಯಕ್ಷರ ವಿಚಾರವಾಗಿ ನಾನು ಈಗಲೂ ಕೂಡ ಮತ್ತೆ ಮುಕ್ತವಾಗಿ ಚರ್ಚೆ ಮಾಡ್ತೇನೆ. ಸನ್ಮಾನ್ಯ ಕುಮಾರಣ್ಣ ಅವರು ಜನತಾದಳ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ನಾನು ಒಪ್ಕೊಳ್ತೇನೆ, ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋಗಿದ್ದಾರೆ, ಅನಿರೀಕ್ಷಿತವಾದಂಥ ಲೋಕಸಭಾ ಚುನಾವಣೆ ಎದುರು ನೋಡ್ತಾರೆ. ಕುಮಾರಣ್ಣನ ವಿಧಾನಸೌಧದಿಂದ ಯಾವ ಕಾರಣಕ್ಕೂ ವಿಧಾನಸಭೆಯಿಂದ ಕಳಿಸಬಾರ್ದು ಅಂತಕ್ಕಂಥದ್ದನ್ನ ಬಹಳ ಸಾಕಷ್ಟು ಕೂಗು ನಮ್ಮ ಶಾಸಕ ಮಿತ್ರರು ಒತ್ತಡಗಳನ್ನ ಹಾಕಿದ್ರು. ಅದಕ್ಕೆ ಕಾರಣ ಇವತ್ತು ಆಗ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನಲ್ಲಿ ಕೆಲವೊಂದಷ್ಟು ಬೆಳವಣಿಗೆಗಳು, ಯಾವ ರೀತಿ ಸರ್ಕಾರ ಹಂತ ಹಂತದಲ್ಲೂ ಎಡವಿದೆ, ಹಂತ ಹಂತದ ವೈಫಲ್ಯತೆಗಳು, ಭ್ರಷ್ಟಾಚಾರ, ದುರಾಡಳಿತ, ಇವೆಲ್ಲವನ್ನ ನಾವು ನೋಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಒಬ್ಬ ನೈತಿಕತೆಯನ್ನ ಇಟ್ಕೊಂಡು ರಾಜಕಾರಣ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸುಮಾರು ಕುಮಾರಣ್ಣ ಅವರು. ಅವರು ಒಳಗಡೆ ವಿಧಾನಸೌಧದಲ್ಲಿ, ವಿಧಾನ ಮಂಡಳದಲ್ಲಿ ಇರಬೇಕಾಗಿತ್ತು, ನೀವು ಹೋಗಬೇಡಿ ನಮ್ಮನ್ನ ಬಿಟ್ಟು ಅಂತಕ್ಕಂಥದ್ದಕ್ಕೆ ನಮ್ಮ ಶಾಸಕ ಮಿತ್ರರು ಅವ್ರಿಗೆ ಮಾತನ್ನ ತಿಳಿಸಿದ್ರು. ಆದರೆ ಕೊನೆಯ ಕಾಲಘಟ್ಟದಲ್ಲಿ ಪಕ್ಷವನ್ನು ಉಳಿಸಲೇಬೇಕು ಅಂತಕ್ಕಂಥ ನಿರ್ಣಯಕ್ಕೆ ತಲೆಬಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ನಮ್ಮ ಮಾತೃ ಜಿಲ್ಲೆ ಆಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳ ಒಂದು ಪ್ರೀತಿ ಅಭಿಲಾಷೆ, ಅದಕ್ಕೆ ಮಣಿದು ಸನ್ಮಾನ್ಯ ಕುಮಾರಣ್ಣವರು ಮಂಡ್ಯದಿಂದ ಏನು ಸ್ಪರ್ಧೆ ಮಾಡ್ತಾರೆ. ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಕಳೆದ 11 ವರ್ಷದ ಆಡಳಿತ ವೈಖರಿಯನ್ನ ಇಡೀ ಭಾರತ ರಾಷ್ಟ್ರ ಇವತ್ತು ಮೆಚ್ಚಿದೆ. ಇತಿಹಾಸದ ಪುಟಗಳಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು ಯಾರು ಕೂಡ ಅಳಿಸ್ಲಿಕ್ಕಾಗೋದಿಲ್ಲ. ಸನ್ಮಾನ್ಯ ದೇವೇಗೌಡರಂತಕ್ಕಂಥ ನಾಯಕ ಕಳೆದ ಸಂಸತ್ತು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದೇ NDAಯ ಮಿತ್ರಕೂಟದ ಭಾಗವಾಗಿ ಇವತ್ತು ಜನತಾದಳ ಪಕ್ಷವೂ ಕೂಡ ಇವತ್ತು ಏನು ಸೇರ್ಕೊಂಡಿದ್ದೆ, ನಾವು ಒಂದು ಬೆಂಬಲವನ್ನು ಕೊಟ್ಟಿದ್ದೇವೆ.
ನರೇಂದ್ರ ಮೋದಿಜಿಯವರ ಆಡಳಿತವನ್ನು ಮೆಚ್ಚಿ ಅವ್ರ ಜೊತೆಯಲ್ಲಿ ಹೋಗಿದ್ದೇವೆ. ಭಾರತ ರಾಷ್ಟ್ರ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಪರಿವರ್ತನೆ ಆಗಬೇಕು ಅಂತಕ್ಕಂಥ ಕಲ್ಪನೆಯನ್ನ ನರೇಂದ್ರ ಮೋದಿಜಿಯವರು ಇಟ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ 4ನೇ ಸ್ಥಾನದಲ್ಲಿ ಭಾರತ ದೇಶ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲಿ ಅದು ನಂಬರ್ 1 ಸ್ಥಾನಕ್ಕೆ ಹೋಗಿ ತಲುಪಬೇಕು ಅಂತಕ್ಕಂಥದ್ದು ನರೇಂದ್ರ ಮೋದಿಜಿಯವರ ಕಲ್ಪನೆ. ಅದಕ್ಕೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಿರ್ತಕ್ಕಂಥ ನಿರ್ಣಯ, ಕಳೆದ ಸಂಸತ್ ಚುನಾವಣೆಯಲ್ಲಿ ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಿತ್ರತ್ವ, ನಮ್ಮ ಪಕ್ಷದ ತಳಮಟ್ಟದ ಕಾರ್ಯಕರ್ತರ ಒಂದು ಹೊಂದಾಣಿಕೆ, ಆರೋಗ್ಯಕರವಾದಂಥ ಒಂದು ಚುನಾವಣೆ ಜೊತೆಯಲ್ಲಿ ನಮ್ಮ ಕನ್ನಡ ನಾಡಿನ 7.5 ಕೋಟಿ ಕನ್ನಡಿಗರು ಇದನ್ನ ಒಪ್ಕೊಂಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಒಂದು ಸಣ್ಣ ಉದಾಹರಣೆ, 19 ಜನ ಸಂಸದರನ್ನ ಇವತ್ತು ನರೇಂದ್ರ ಮೋದಿಜಿಯವರಿಗೆ ಕನ್ನಡ ನಾಡಿನ ಜನತೆ ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಬಹಳ ಜನಕ್ಕೆ ಗೊತ್ತಿಲ್ಲ, 19 ಸಂಸದರು ಅಂತ ಅನ್ಕೊಳ್ತೇವೆ, ಆದರೆ 151 ವಿಧಾನಸಭಾ ಕ್ಷೇತ್ರಗಳ ಪೈಕಿ 151 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ NDA ಅಭ್ಯರ್ಥಿಗಳು ಲೀಡನ್ನು ತಗೊಂಡಿದ್ದಾರೆ, ಪ್ರಚಂಡ ಬಹುಮತವನ್ನು ಪಡೆದಿದ್ದಾರೆ. ಅಂದರೆ ಇದು ಮುಂದಿನ 2028ರ ದಿಕ್ಸೂಚಿ ಅಂತಕ್ಕಂಥದ್ದು ನಾವು ಯಾರೂ ಕೂಡ ಮರಿಬಾರ್ದು. ಅದೇ ಥರ ಇವತ್ತು ಇಲ್ಲಿ ಶರಣ್ಗೌಡರು ಕೂಡ ತಾಲೂಕಿನಲ್ಲಿ NDA ಮಿತ್ರ ಪಕ್ಷದ ಅಭ್ಯರ್ಥಿಗಳಿಗೆ 17,000 ಅಂತರದ ಒಂದು ಲೀಡನ್ನ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲರ ಹೋರಾಟದ ಹಿನ್ನೆಲೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವು ಮರೀಲಿಕ್ಕಿಲ್ಲ. ಕೊಟ್ಟ ಮೇಲೆ ಕಿರಿಕಿರಿ ಜಾಸ್ತಿ ಆಗಿದೆ ಅಂತಾರೆ ಸಹೋದರ. ರಾಜಕಾರಣದಲ್ಲಿ ಸವಾಲುಗಳು ಸ್ವಾಭಾವಿಕ. ಯಾರು ಸವಾಲನ್ನ ಸ್ವೀಕಾರ ಮಾಡಿ ಅದನ್ನ ಮೆಟ್ ನಿಲ್ತಾನೋ ಅವನು ದೀರ್ಘಕಾಲ ಜನರ ಹೃದಯದಲ್ಲಿ ಉಳಿತಾನಂತೆ. ಚುನಾವಣೆಗಳಲ್ಲಿ ಏಳು ಬೀಳುವಂತಕ್ಕಂಥದ್ದು ಸರ್ವೇ ಸಾಮಾನ್ಯ, ಅದನ್ನು ಸಮಚಿತವಾಗಿ ತಗೊಂಡು ಹೋಗಬೇಕಾಗ್ತದೆ. ಕೇವಲ ನಾವು ಚುನಾವಣೆಯಲ್ಲಿ ಇದ್ರೆ ಮಾತ್ರ, ಗೆದ್ರೆ ಮಾತ್ರ ರಾಜಕಾರಣದಲ್ಲಿ ಮುಂದುವರಿಬೇಕು, ಇಲ್ಲಾಂದ್ರೆ ತಟಸ್ಥ ಆಗಬೇಕು ಅಂತಕ್ಕಂಥ ಮನಸ್ಥಿತಿ ಇಟ್ಕೊಂಡ್ರೆ ಅಂಥವ್ರು ರಾಜಕಾರಣಕ್ಕೆ ಬರಬಾರ್ದು. ಯಾಕಂದ್ರೆ ಜನ ಎಷ್ಟೋ ಸಂದರ್ಭದಲ್ಲಿ ನಮಗೂ ಮತ ಹಾಕಿರ್ತಾರೆ, ನಮ್ಮನ್ನು ಪ್ರೀತಿಸ್ತಕ್ಕಂಥ ವರ್ಗ ಇರ್ತಾರೆ, ನಮ್ಮನ್ನು ನಂಬಿರ್ತಕ್ಕಂಥ ಕಾರ್ಯಕರ್ತರು ಇರ್ತಾರೆ, ಅವ್ರಿಗೆ ಮೋಸ ಮಾಡಬಾರ್ದು. ಈಗ ಶರಣ್ಗೌಡ್ರು ಹೇಳ್ದಂಗೆ ತಂದೆಯವರು 13ರಲ್ಲಿ 600 ಓಟಿಂದ ಸೋತಿರ್ತಕ್ಕಂಥದ್ದು. 600 ಓಟಿಂದ ನಾನು ಸೋತ್ಬಿಟ್ಟೆ, ನಾನು ಪರಾಜಿತಗೊಂಡ್ಬಿಟ್ಟೆ ಅಂತ ಅಷ್ಟು ಜನ ನಮಗೆ ಮತ ಹಾಕಿರ್ತಾರಲ್ಲ, ಅವ್ರ ಕೈ ಬಿಟ್ರೆ ಆ ಭಗವಂತ ಮೆಚ್ತಾನ, ಕಾರ್ಯಕರ್ತರು ಎಲ್ಲೋಗ್ಬೇಕು, ಪಕ್ಷ ಏನಾಗ್ತದೆ, ಇವೆಲ್ಲವೂ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಅವ್ರ ಜಾಗವನ್ನ ಇವತ್ತು ಬರ್ಸಿರ್ತಕ್ಕಂಥ ಶರಣ್ಗೌಡರು ಬಹಳ ಜನ ಇವತ್ತು ಮಾತನಾಡಬೇಕಾದ್ರೆ ಶರಣ್ಗೌಡ್ರು ಹೇಳಿದ್ರು, ನಾಡಗೌಡರು ಸಾಹೇಬ್ರು ಒಂದು ಮಾತು ಹೇಳಿದ್ರು, ಮುಂದಿನ ದಿನಗಳಲ್ಲಿ 2028ರ ಚುನಾವಣೆಯ ಫಲಿತಾಂಶ ಬಳಿಕ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜನತಾದಳ ಪಕ್ಷದ ಉಸ್ತುವಾರಿ ಮಂತ್ರಿಗಳಿರಬೇಕು ಅಂತಕ್ಕಂಥ ಚರ್ಚೆ ಏನು ಬಂತು. ಆಗ ಇಲ್ಲಿರ್ತಕ್ಕಂಥ ಹಿರಿಯಕರು ನಾಡಗೌಡರು ಸಾಹೇಬರು ಒಂದು ಮಾತನ್ನು ಹೇಳಿದ್ದಾರೆ, ಇವತ್ತು ಕನ್ನಡ ನಾಡನ್ನ ಒಂದು ಸಮೃದ್ಧ ನಾಡಾಗಿ ಇವತ್ತು ರೈತರು, ದೀನದಲಿತರು, ಬಡವರು, ಕೂಲಿ ಕಾರ್ಮಿಕರು, ಹೆಣ್ಮಕ್ಳು, ಯುವಕರು ನೆಮ್ಮದಿಯಾಗಿ ಮುಂದಿನ ದಿನಗಳಲ್ಲಿ ಬದುಕನ್ನ ಕಾಣಬೇಕು ಅಂತಕ್ಕಂಥದ್ದಾದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ನಾವು ಯಾವ್ದಕ್ಕೆ ಬೇಕಾದರೂ ತ್ಯಾಗ ಮಾಡ್ಲಿಕ್ಕೆ ಸಿದ್ಧ ಅಂತಕ್ಕಂಥ ದೊಡ್ಡ ಮಾತುಗಳನ್ನ, ದೊಡ್ಡ ಮನಸ್ಸಿನ ಮಾತುಗಳನ್ನ ಇವತ್ತು ನಮ್ಮ ಮುಖಂಡರುಗಳು ಈ ವೇದಿಕೆ ಮೂಲಕ ಹಂಚ್ಕೊಂಡಿದ್ದಾರೆ. ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾದ ಬಳಿಕ ಬಹಳ ಜನ ಇವತ್ತು ಕಾಂಗ್ರೆಸ್ನ ನಾಯಕರುಗಳು ಪ್ರಶ್ನೆ ಮಾಡ್ತಾರೆ, ಕುಮಾರಣ್ಣ ಅವರು ಏನ್ ಮಾಡಿದ್ದಾರೆ ಒಂದು ವರ್ಷದಿಂದ ಅಂತ. ಇವತ್ತು ಕುಮಾರಣ್ಣ ಅವ್ರಿಗೆ ಇರ್ತಕ್ಕಂಥ ಎರಡು ಇಲಾಖೆ, ಒಂದು ಉಕ್ಕು ಮತ್ತೆ ಇನ್ನೊಂದು ಬೃಹತ್ ಕೈಗಾರಿಕೆ. ನನ್ನ ಇಲಾಖೆಗೆ ನಾನು ಸೀಮಿತವಾಗಿ ಕೆಲಸ ಮಾಡಿದ್ರೆ ಸಾಕು ಅಂತಕ್ಕಂಥದ್ದು ಎಂದೂ ಕೂಡ ಅವ್ರು ಭಾವಿಸಿಲ್ಲ. ಕನ್ನಡ ನಾಡಿನ ಜನತೆ ಅವ್ರಿಗೆ ಆಶೀರ್ವಾದ ಮಾಡಿ ಉನ್ನತವಾದಂಥ ಸ್ಥಾನದಲ್ಲಿ ಕೂರಿಸಿದ್ದೀರಿ. ವಿಶೇಷವಾಗಿ ನಮ್ಮ ಜನತಾದಳ ಪಕ್ಷ ಹುಟ್ಟಿರ್ತಕ್ಕಂಥದ್ದು, ಉಸಿರಾಡ್ತಾ ಇರ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಎಂದೂ ಕೂಡ ಶಾಶ್ವತವಾಗಿ ದನಿಯನ್ನು ಗೂಡಿಸ್ತಕ್ಕಂಥದ್ದು ರೈತರ ಪರವಾಗಿ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಿದ್ದೀವಿ. ಅದಕ್ಕೆ 2-3 ಉದಾಹರಣೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಆದಂಥದ್ದನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ತಂಬಾಕು ಬೆಳೆಗಾರರು ತಂಬಾಕುವನ್ನ ಬೆಳೆದಿದ್ರು, ಅವ್ರಿಗೆ ಬೆಂಬಲ ಬೆಲೆ ನಿಗದಿಯಾಗಿರಲಿಲ್ಲ. ರೈತರು ಬೆಳೆದಂಥ ಬೆಳೆ ಸಂಪೂರ್ಣವಾಗಿ ಚೆಲ್ಲಿದ್ರು, ಅವರು ಬೆಳೆದಂಥ ಪ್ರೊಡಕ್ಷನ್ನು ಖರೀದಿಯಾಗಿರಲಿಲ್ಲ. ಅದನ್ನು ಖರೀದಿ ಮಾಡಲಿಕ್ಕೆ ಆದೇಶ ಹೊರಡಿಸಿ ಮನವಿಯನ್ನು ಕೊಟ್ಟು ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ಜಿ ಅವರಿಗೆ ಮಾತನಾಡಿದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ಮತ್ತೊಂದು ಕಡೆ ಮಾವು ಬೆಳೆಗಾರರು, ಮಾವು ಬೆಳೀತಕ್ಕಂಥವ್ರು, ಅವರು ಕೂಡ ಮಾವನ್ನ ಬೀದಿ ಬೀದಿಲಿ ಚೆಲ್ತಕ್ಕಂಥದ್ದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆ ಸಂದರ್ಭದಲ್ಲೂ ಸನ್ಮಾನ್ಯ ಕುಮಾರಣ್ಣ ಅವರು ನಿಂತು ಮಾವು ಬೆಳೆಗಾರರು 2.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ಮಾವಿಗೆ ಬೆಂಬಲ ಬೆಲೆಯನ್ನು ಕೊಡಿಸಿರ್ತಕ್ಕಂಥದ್ದು ಇದೇ ಕುಮಾರಣ್ಣ ಅವರು. ಇಲ್ಲಿರ್ತಕ್ಕಂಥ ಪ್ರಭಾವಿ ನಾಯಕರು ಎಷ್ಟು ವರ್ಷ ರಾಜಕಾರಣದಲ್ಲಿ ಅವರಿಗೆ ಜಿಲ್ಲೆಯ ಜನತೆ ಶಾಸಕ ಸ್ಥಾನವನ್ನು ಎಸ್ಸಲಿ ಕೊಟ್ಟಿದ್ದೀರಿ, ಎಸ್ಸಲಿ ಸಂಸದರಾಗಿ ಆಯ್ಕೆ ಮಾಡಿದ್ದೀರಿ. ದೀರ್ಘಕಾಲ ಆಡಳಿತ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಯಾವ ರೀತಿ ಇವತ್ತು ಅಧಿಕಾರಿಗಳನ್ನ ಇಲ್ಲಿ ನಡೆಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಶರಣ್ಗೌಡ್ರಿಗೂ ಕೂಡ ಕೇಳ್ತಾ ಇದ್ದೆ, ನನಗೂ ವಿಷಯ ಮುಟ್ತು, ಎಲ್ಲ ಪತ್ರಿಕೆಗಳಲ್ಲಿ ಓದಿದ್ದೆ, ಹಾಗಾಗಿ ಅವ್ರಿಗೆ ಕೇಳಿದೆ.